ನಮಸ್ಕಾರ ಸ್ನೇಹಿತರೆ, ನೋಡಿ ಇಲ್ಲಿ ಕಾಣಿಸ್ತಿರೋದು ಎರಡು ಎಕರೆ ಎಪ್ಪತ್ತು ಸೆಂಟು. ನಿಮಗೆ ಮಹದೇಶ್ವರ ಬೆಟ್ಟ ಹೈವೇಯಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಒಳಗಡೆ ಬರಬೇಕು. ಸುತ್ತ ಸೋಲಾರ್ ಫೆನ್ಸಿಂಗ್ ಆಗಿದೆ, ಜಾಲರಿ ಫೆನ್ಸಿಂಗ್ ಮಾಡಿ ಸೋಲಾರ್ ಅಟ್ಯಾಚ್ ಮಾಡವ್ರೆ. ಇದ್ರಲ್ಲಿ ಕಾಣಿಸ್ತಿದೆ ನಿಮಗೆ. ಆ ಥರದ್ದು ನಿಮಗೆ ಒಂದು ನಲವತ್ತು ತೆಂಗಿದೆ, ಒಂದಷ್ಟು ಟೀಕ್ ಮರ ಇದೆ. ನೋಡಿ ಇಲ್ಲೊಂದು ಬೋರ್ವೆಲ್ ಬರುತ್ತೆ ನಿಮಗೆ, ಅಲ್ಲೊಂದು ಮನೆ ಇದೆಯಲ್ಲ ಅಲ್ಲೊಂದು ಬೋರ್ವೆಲ್ ಬರುತ್ತೆ. ಸೂಪರ್ ಆಗೈತೆ ಜಾಗ ಮಾತ್ರ. ರೆಡ್ ಸಾಯಿಲು, Hills view ಇದೆ. ನೋಡಿ ಹಿಂಗೆ ಸ್ಟಾರ್ಟ್ ಆಗುತ್ತೆ ಹಿಂಗೆ. ತೆಂಗಿನ ಗಿಡಗಳಲ್ಲಿ ಇಷ್ಟು ಒಂದು ತೊಂಬತ್ತು ಗಿಡ ಇವೆ, ಸಣ್ಣ ಸಣ್ಣ ಗಿಡ. ಸುತ್ತ ಫೆನ್ಸಿಂಗ್ ಇದೆ, ಸೋಲಾರ್ ಫೆನ್ಸಿಂಗ್, ಮಾಮೂಲಿ ಜಾಲರಿ ಫೆನ್ಸಿಂಗ್ ಹಾಕಿ ಸೋಲಾರ್ ಅಟ್ಯಾಚ್ ಮಾಡವ್ರೆ. ಗೇಟ್ ಇಟ್ಟಿದ್ದಾರೆ ನೋಡಿ. ಅಲ್ಲೊಂದು ಬೋರ್ವೆಲ್ ಕಾಣಿಸ್ತಿದೆ ನಿಮಗೆ ಮನೆ ಪಕ್ಕ, ಅಲ್ಲೊಂದು ಬೋರ್ವೆಲ್ ಇದೆ. ನಿಮಗೊಂದು ದೊಡ್ಡವು ಒಂದು ಮೂರು ನಾಲ್ಕು ಮರ ಇವೆ, ಫಲ ಬಿಡ್ತಾ ಇರೋವು. ಫಲಕ್ಕೆ ಬಂದಿರುವಂಥ ಒಂದು ಇಪ್ಪತ್ತೈದು ಮರ ಇರ್ಬೋದು. ಸೂಪರಾಗಿದೆ ಜಾಗ ಮಾತ್ರ. ಫೆನ್ಸಿಂಗ್ ಗಿನ್ಸಿಂಗ್ ಎಲ್ಲ ಆಗಿದೆ. ಎರಡು ಎಕರೆಗೆ ಒಂದು ಎರಡು ಎಕರೆ ಖರಾಬ್ ಬರುತ್ತೆ. ಎರಡು ಎಕರೆ ಎಪ್ಪತ್ತೈದು ಸೆಂಟ್ ಇರೋಂಥ ಜಾಗ. ಮಳೆ ಮಹದೇಶ್ವರ ಬೆಟ್ಟ ಇಂದ ನಾಲ್ಕು ಕಿಲೋಮೀಟ್ರ್ ಬರಬೇಕು. ಒಂದು ನಾನ್ನೂರಿಂದ ಐನೂರು ಮೀಟ್ರ್ ಮಣ್ಣು ರೋಡು. ಒಂದು ಪಾಲ ಹಾಕ್ಸ್ಬೇಕು, ಒಂದು ಪಾಲ ಹಾಕ್ತಾರೆ. ಇದೊಂದು ರಸ್ ಇದೊಂದು ಹಳ್ಳ ಇರುತ್ತೆ ಜಮೀನು ಸುತ್ತ. ಒಂದು ಪಾಲ ಮಾಡ್ಕೊಂಡ್ರೆ ಇದಕ್ಕೆ ಒಳ್ಳೆ ರಸ್ತೆ ಸಿಗುತ್ತೆ ನಿಮಗೆ, ಯಾವ ರೀತಿಯೂ ತೊಂದರೆ ಇಲ್ಲ. ನೋಡಿ ಪ್ರಾಪರ್ಟಿ ಮಾತ್ರ ಸೂಪರಾಗೈತೆ. ತೆಂಗೆಲ್ಲ ಹಿಂಗಿವೆ, ಸೂಪರ್ ಆಗಿರೋಂಥ ಜಾಗ. ಕೊಳ್ಳೇಗಾಲದಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು, ಮಳವಳ್ಳಿಯಿಂದ ನಲ್ವತ್ತೈದು ಕಿಲೋಮೀಟ್ರ್ ಆಗ್ಬೋದು, ನಲ್ವತ್ತೈದರಿಂದ ಐವತ್ತು, ಬೆಂಗಳೂರಿಂದ ನೂರೈವತ್ತು ಆಗುತ್ತೆ. ಸೂಪರ್ ಇದೆ ಜಾಗ ನೋಡಿ. ತೆಂಗು ಮನೆ ಎಲ್ಲ ಐತೆ ನೋಡಿ. ಹಿಂಗೆ ಹೋಗಿ ಹಿಂಗೆ ಹೋಗಿ ಫೆನ್ಸಿಂಗು ಹಿಂಗೆ ಬಂದು ನಿಮಗೆ ನಾಲ್ಕು ಮುಕ್ಕಾಲು ಎಕರೆಗೂ ಫೆನ್ಸಿಂಗ್ ಹಾಕ್ಸವ್ರೆ. ಯಾವ ರೀತಿಯಿಂದ ಅನುಮಾನ ಬೇಡ ನೋಡಿ. ಸುತ್ತ ಎಲ್ಲ ಬೆಟ್ಟನೇ ಇರೋದು. ಫೆನ್ಸಿಂಗ್ ಮಾಡಿ ಹಿಂಗೆ ಗೇಟ್ ಹಾಕೋರೆ. ಸೂಪರ್ ಇದೆ ಜಾಗ ಮಾತ್ರ.